Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 61. ಇಂದಿನ ಸಂಚಿಕೆಯಲ್ಲಿ ಆದಿ, ಅದು ಕೆಲವು ಸೀಕ್ರೆಟ್ಗಳಿದ್ದಾವೆ, ಅದು ಫ್ಯಾಮಿಲಿ ಬಳಿ ಹೇಳುವಂಥವುದಲ್ಲ ಎಂದು ಅವಳ ಕಡೆ ನೋಡ್ದ. ಆದ್ಯ ತಕ್ಷಣ ಉಪ್ಪು ಬೆಸೆದಿದ್ದು ನೋಡಿ, ಹಾಗಂತ ಟೆರರಿಸ್ಟು ಅಥವಾ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಇದೆ ಅಂತ ತಿಳ್ಕೊಬೇಡ ಎಂದ ಮುಗುಳ್ನಗುತ್ತಾ. ಮುಂದೆ ಆದ್ಯ ಏನೂ ಮಾತಾಡದೆ ಇದ್ದಳು. ಆದಿ ಅವಳ ಕಣ್ಣಿನ ನೀಳ ರೆಪ್ಪೆ ಬೆಳೆಯುತ್ತಾ ಅವನನ್ನೇ ನೋಡುತ್ತಿದ್ದವಳನ್ನು ನೋಡಿ, ಒಮ್ಮೊಮ್ಮೆ ಏನೋ ಹೇಳೋಕೆ ಹೊರಟವರು ಮರೆತೇ ಬಿಡ್ತಾರೆ, ಇಂಥ ಕಣ್ಣಿನ ಬಾಣ ಎದೆಗೆ ನಾಟಿದ್ರೆ ಎಂದ ಲವ್ಲಿಯಾಗಿ. ಆದ್ಯ ಕಣ್ಣು ಸಣ್ಣ ಮಾಡಿ ಅವನ ಕಡೆನೇ ನೋಡುತ್ತಿದ್ದವಳು ನೋಟನ ಬದಲಿಸಿ ಕೂತಳು. ಆದಿ ಪುಟ್ಟ ಸ್ಮೈಲ್ ಕೊಟ್ಟು, ನಾನು ಏನು ವರ್ಕ್ ಮಾಡ್ತಿದ್ದೀನಿ ಆ್ಯಂಡ್ ನನ್ನ ಬಗ್ಗೆ ನೀನು ತಿಳಿಯೋಕೆ ಸ್ವಲ್ಪ ಸಮಯ ಬೇಕು, ಅಲ್ಲಿಯವರೆಗೂ ನೀನು ಕಾಯ್ತೀನಿ ಅನ್ನೋದಾದರೆ ನಾವಿಬ್ಬರೂ ಮದುವೆ ಆಗೋಣ, ಇಲ್ಲ ನಾನು ಆ ಟೆನ್ಷನ್ನಲ್ಲಿ ಇರಲ್ಲ ಅನ್ನೋದೇ ಆದರೆ ಸ್ವಲ್ಪ ದಿನ ನೀನು ವೆಯ್ಟ್ ಮಾಡಬೇಕು. ಇಲ್ಲಪ್ಪ ಎಷ್ಟು ದಿನ ವೆಯ್ಟ್ ಮಾಡೋಕ್ಕೆ ಆಗಲ್ಲ ಅಂದರೆ ನೀನು ಬೇರೆ ಯಾರನ್ನಾದರೂ ಎಂದು ಅವಳ ಕಡೆ ನೋಡುವ ಮೊದಲೇ ಆದ್ಯ ಕೈಯಲ್ಲಿ ಪಿಲ್ಲೋ ಇತ್ತು. ಆದಿ ಅವಳನ್ನೇ ಗುರಾಯಿಸುವಂತೆ ನೋಡುತ್ತಾ, ನಾನೇನು ತಪ್ಪಾಗಿ ಹೇಳಿಲ್ಲ ಎಂದವನನ್ನು ಆದ್ಯ ಪಿಲ್ಲೋಲಿ ಬಾರಿಸಿದ್ಲು. ಆದಿ ಹೇ ಆದ್ಯ ಎಂದು ತಪ್ಪಿಸಿಕೊಳ್ಳುತ್ತಾ ಓಡೋಕೆ ನೋಡ್ದ. ಆದ್ಯ ಬಿಡದೆ ಬೆನ್ನಟ್ಟಿ ಅವನನ್ನು ನಿಂತ್ಕೋ ಆದಿ, ನಿಲ್ಲು ಎಂದು ಓಡಾಡಿಸ್ತಿದ್ಲು. ಆದಿ ತಪ್ಪಿಸಿಕೊಳ್ಳೋ ಭರದಲ್ಲಿ ರೂಮ್ ಒಳಗೆ ಹೋದ. ಆದ್ಯ ಕೂಡ ಆ ರೂಮ್ ಒಳಗೆ ಹೋದ ತಕ್ಷಣ ರೂಮ್ ಲಾಕ್ ಮಾಡಿ, ಬಾ ಈಗ ಎಲ್ಲಿ ಹೋಗ್ತೀಯ ನೋಡೋಣ ಎಂದು ಪಿಲ್ಲೋ ಹಿಡಿದು ಅವನ ಕಡೆ ಹೋಗುತ್ತಿದ್ದ ಹುಡುಗಿಗೆ ಆದಿ ಕಣ್ಣೊಡೆದು ತುಟಿ ಮುಂದೆ ಮಾಡಿ ಮುತ್ತಿಡುವ ಸಿಂಬಲ್ ಎನ್ನುವಂತೆ ಮಾಡಿದ್ದು ನೋಡಿದ ಆದ್ಯ ಅಲ್ಲೇ ಬ್ರೇಕ್ ಹಾಕಿದ ಕಾರ್ ಥರ ನಿಂತಳು. ಆದಿ ಜೋರಾಗಿ ನಗುತ್ತಾ, ಯಾರು ಸಿಕ್ಕಾಕೊಂಡಿದ್ದು ಎಂದು ಅವಳ ಮುಂದೆ ಬಂದು ಸೊಂಟ ಬಳಸಿ, ಹೇ ಸ್ವೀಟ್ ಕ್ಯಾಂಡಿ, ಯಾಕೀಗೆ ಕೋಪ ಬರುತ್ತೆ ನಿನಗೆ ಎಂದವನ ಉಸಿರು ಜೋರಾಗಿದೆ. ಆದ್ಯ ಕೂಡ ಏದುಸಿರು ಬಿಡುತ್ತಾ ಅವನ ತೋಳಲ್ಲಿ ಬಂದಿಯಾಗಿ ಅವನು ಹೇಳಿದ್ದ ಮಾತನ್ನು ಕೇಳಿ ಶಾಕ್ ಆಗಿ ನಿಂತಿದ್ದಾಳೆ. ಆದಿ, ನಿನಗೆ ಅಷ್ಟೊಂದು ಪಾಸಿಟಿವ್ ಇದೆಯಾ? ನನ್ನ ಅಷ್ಟು ಲವ್ ಮಾಡ್ತೀಯಾ ಎಂದು ಹುಬ್ಬಾರಿಸಿ ಅವನಿಗೂ ಅವಳ ಮನಸ್ಸಿನ ಮಾತನ್ನು ಕೇಳುವ ತವಕ.
ಆದ್ಯ ಬಿಡು ಆದಿ ಎಂದು ಕೈ ದೂಡುವ ಹುಡುಗಿ ಕೈ ಗಟ್ಟಿಯಾಗಿ ಹಿಡಿದು, ನಾನು ಕೇಳಿದ್ದಕ್ಕೆ ಉತ್ತರ ಸಿಕ್ಕಿಲ್ಲ, ನನ್ನ ಅಷ್ಟು ಪ್ರೀತಿ ಮಾಡ್ತೀಯಾ ಎಂದ ಮತ್ತೊಮ್ಮೆ. ಆದ್ಯ ಏನು ಮಾತಾಡಿಲ್ಲ. ಅವಳ ನೋಟ ಬೇರೆ ಕಡೆ ತಿರುಗಿತು. ಆದಿ, ಆದ್ಯ, ನೀನು ಹೇಳೋವರೆಗೂ ನಾನು ನಿನ್ನ ಬಿಡಲ್ಲ, ನೋಡೋಣ ನಿನಗೆ ಅದೆಷ್ಟಿದೆ ಸ್ಟಾಮಿನಾ ಅಂತ ಎಂದ. ಆದ್ಯ ನೋಡೇ ಬಿಡೋಣ ಎನ್ನುವಂತೆ ಸುಮ್ಮನಿದ್ದ ಹುಡುಗಿ ಸೊಂಟದ ಗ್ರಿಪ್ ಬಿಗಿಯಾಯಿತು. ಆದ್ಯ ಮೈ ಸ್ವಲ್ಪ ಕಂಪಿಸಿತು. ಆದರೂ ಬಗ್ಗದ ಮೊಂಡು ಹುಡುಗಿ ನೋಡಿ ಆದಿ ತನಗೆ ಇನ್ನೂ ಒತ್ತಿ ಹಿಡಿದು, ಬೇಡ ಆದ್ಯ, ಈ ಆದಿ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ನನ್ನ ಜೊತೆ ಆಟ ಕೇಳಬೇಡ ಎಂದ ತುಂಡ ನಗು ಚೆಲ್ಲಿ. ಆದ್ಯ, ಇಟ್ಕೊಂಡಿರೋದು ನೀನು, ಬಿಡು ಅಷ್ಟೆ ಎಂದಳು. ಆದಿ, ನಾನು ಕೇಳಿದ್ದಕ್ಕೆ ಈಗಲೇ ಉತ್ತರ ಕೊಡು, ಆಗ ಬಿಡ್ತೀನಿ ಎಂದ. ಆದ್ಯ ಗೊತ್ತಿಲ್ಲ ಎಂದಳು. ಆದಿ ಕಣ್ಣು ಸಣ್ಣ ಮಾಡಿ ಒಂದು ಹುಪ್ಪಾರಿಸಿ, ನೋ it's wrong answer ಎಂದ. ಆದ್ಯ ಹುಬ್ಬು ಗಂಟಿಗೆ, ನಿನ್ನ ತಲೆಲಿ ಬ್ರೈನ್ ಇದ್ದಲ್ಲೇ ಇದೆಯಾ ಹೇಗೆ ಎಂದಳು ಹುಬ್ಬೇರಿಸಿ. ಆದಿ, ಇನ್ನೂ ಸ್ವಲ್ಪ ಸಮಯಕ್ಕೆ ಗೊತ್ತಾಗತ್ತೆ ಸರಿ ಇದೆಯೋ ಇಲ್ವೋ ಅಂತ ಎಂದ. ಆದ್ಯ ಅವನ ಮುಖ ಅತಿ ಸಮೀಪಕ್ಕೆ ಬರೋದು ನೋಡಿ ತನ್ನೆರಡು ತುಟಿ ಹೊಳೆ ಮಾಡಿ ಈಗ ನೋಡೋಣ ಎನ್ನುವಂತೆ ಹುಪ್ಪಾರಿಸಿದ್ಲು. ಆದಿ ನಗುತ್ತಾ, ನೋಡು ಆದ್ಯ, ಇನ್ನ ಒಂದು ಸೆಕೆಂಡು, ಬೇಗ ಹೇಳ್ಬಿಡು, ಇಲ್ಲ ಮುಂದಿನ ಪರಿಣಾಮ ನಿನಗೆ ಬಿಟ್ಟಿದ್ದು ಎಂದ. ಆದ್ಯ ಇಲ್ಲ ಎನ್ನುವಂತೆ ಕತ್ತಾಡಿಸಿ ಎರಡು ತುಟಿಗಳನ್ನು ಹೊಳಗೆ ಮಾಡಿ ನಿಂತಿದ್ದ ಹಠಮಾರಿ ಹುಡುಗಿ ನೋಡಿ ಆದಿ ಭಲೆ ಇದ್ದಾಳೆ, ನಾನೇನು ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಇವಳಿಗೆ ಜಾಸ್ತಿನೇ ಇದೆ ಎಂದು ಕಣ್ಣು ಸಣ್ಣ ಮಾಡಿ ನೇರ ಅವಳ ಕೊರಳಿಗೆ ಮುಖವಿಟ್ಟು ಮುತ್ತಿಟ್ಟು ಅವಳ ಕಿವಿ ಕೆನ್ನೆಗೆ ಮುತ್ತಿಟ್ಟಿದ್ದೇ ತಡ ಹುಡುಗಿ ಬಾಯಿ ತೆರೆದಿದ್ದು ನೋಡಿ ಅವಳ ತುಟಿಗೆ ತನ್ನ ತುಟಿ ಬೆರೆಸಿದ್ದ. ಪ್ರತಿ ಬಾರಿ ವಿರೋಧಿಸುವ ಹುಡುಗಿ ಕೂಡ ಒಂದು ಸೆಕೆಂಡ್ ಆದಿ ಅನ್ನೋ ಚಾರ್ಮಿಂಗ್ ಗಾಯ್ಗೆ ಸೋತಳು. ಆದಿ ಸುದೀರ್ಘ ಮುತ್ತಿನ ನಂತರ ತನ್ನ ತುಂಟ ಕಣ್ಣನ್ನು ಅವಳ ಕಣ್ಣಲ್ಲಿ ಬೆರೆಸಿ, ಹೇಳ ಹುಡುಗಿ, do you love me ಎಂದ. ಆದ್ಯ ಕಣ್ಣಲ್ಲಿ ಅವನಿಗೆ ಉತ್ತರ ಸಿಕ್ಕಿದ್ರೂ ಅವಳ ಬಾಯಲ್ಲಿ ಕೇಳುವ ಆಸೆ ಹುಡುಗನಿಗೆ, ಅದಕ್ಕೆ ಬಾಯಿ ಬಿಡಿಸುವ ಸಾಹಸಕ್ಕೆ ಕೈ ಹಾಕಿದ್ದಾನೆ. ಆದ್ಯ ಅವನನ್ನು ದೂರ ತಳ್ಳಿ, ನೋ I hate you ಎಂದಳು. ಆದಿ ಹುಬ್ಬು ಮೇಲೆ ಮಾಡಿ, ಹೌದಾ, ಓಕೆ, ನನ್ನ ಹೇಟ್ ಮಾಡೋ ಹುಡುಗಿನ ನಾನು ಮದುವೆ ಆಗಲ್ಲ ಎಂದು ತನ್ನ ಫೋನ್ ತೆಗೆದು ಒಂದು ಹುಡುಗಿ ಫೋಟೋ ತೋರಿಸ್ದ. ಆ ಹುಡುಗಿ ಫೋಟೋ ನೋಡಿದ ಆದ್ಯ, ಈ ಹುಡುಗಿ ಎಂದಳು ಹೂವು ಬಿಸೆದು. ಆದಿ, ಎಸ್, ಬ್ರಾಡ್ಲೆ ಮಗಳು ಎಂದ.
ಆದ್ಯ ಹುಬ್ಬು ಗಂಟಿಗೆ ಅವನನ್ನೇ ಗುರಾಯಿಸಿದ್ರೆ ಆದಿ ಇವಳಿಗೆ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡದಿದ್ರೆ ಬಾಯ್ ಬಿಡಲ್ಲ ಎಂದು ಸೀದಾ ಬ್ರಾಡ್ಲಿ ಅವರಿಗೆ ಕಾಲ್ ಮಾಡಿ, ಹಾಯ್ ಸರ್, ನೀವೇನೋ ಹೇಳಿದ್ರಿ ಅಲ್ವಾ, ಅದಕ್ಕೆ ನನ್ನ ಒಪ್ಪಿಗೆ ಇದೆ. ನಿಮ್ಮ ಮಗಳ ಕೈ ಹಿಡಿಯೋಕೆ ಲಕ್ಕಿ ಹಾಗಿರ್ಬೇಕು ಎನ್ನುತ್ತಿದ್ದವನ ಫೋನ್ ಸೀದಾ ಹುಡುಗಿ ಕೈಯಲ್ಲಿ ಇತ್ತು. ಆದಿ, ಆದ್ಯ, what is this, manners ಇಲ್ವಾ, ನಾನು ಮಾತಾಡ್ತಿದ್ದೀನಿ ಎಂದ ಸೀರಿಯಸ್ ಆಗಿ. ಆದ್ಯ ಆಲ್ರೆಡಿ ಕಾಲ್ ಕಟ್ ಮಾಡಿದ್ಲು. ಆದಿ, ಫೋನ್ ಕೊಡು ಎಂದ ಕೈ ಚಾಚಿ. ಆದ್ಯ ನೋ ಎಂದು ತನ್ನ ಬೆನ್ನ ಹಿಂದೆ ಹಳಗಿಸಿ, ಬೇರೆ ಹುಡುಗಿ ಬಗ್ಗೆ ನನ್ನ ಮುಂದೆ ಮಾತಾಡಬೇಡ ಅಂತ ಹೇಳಿಲ್ವಾ ಎಂದು ಫೋನ್ ಎಸೆಯೋಕೆ ಕೈ ಎತ್ತಿದ್ದು ನೋಡಿ ಆದಿ, ನೋ ಆದ್ಯಾ, ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಕಾಂಟ್ಯಾಕ್ಟ್ಸ್ ಇದೆ, ಬೇಡ ಕೊಟ್ಬಿಡು ಎಂದ ಹುಬ್ಬು ಮೇಲೆ ಮಾಡಿ. ಕೋಪದಲ್ಲೇ ಅವನಿಗೆ ಬಕ್ಕದ ಆದ್ಯ ಸಾರಿ ಕೇಳು ಎಂದಳು. ಆದಿ ತುಟಿ ಕೊಂಕಿಸಿ ನಿಂತು, ಕೊಟ್ರೆ ಸರಿ, ಇಲ್ಲ ಈ ಆದಿ ಏನು ಮಾಡ್ತಾನೋ ಅದು ಅವನಿಗೂ ಗೊತ್ತಿರಲ್ಲ ಎಂದ ವಾರ್ನಿಂಗ್ ಕೊಡುವಂತೆ. ಆದ್ಯ, ನಾನು ಅಷ್ಟೇ, ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಬಿಟ್ಟರೆ ತುಂಬ ಹತಿಯಾಗಿ ಆಡ್ತಿದ್ಯಾ ಏನು? ನೀನೇನು ದೊಡ್ಡ ಹೀರೋ ಅಂದ್ಕೊಂಡಿದ್ಯಾ? ನೀನು ತಾಳಿ ಕಟ್ಟಿ ಈಗ ಬೇರೆಯವಳ ಜೊತೆ ಮದುವೆ ಆಗೋಕೆ? ಹೌದು, ನೀನು ಹೇಳಿದ್ದು ನಿಜಾನೇ ಇರ್ಬೋದು, ನೆನಪಿಲ್ಲದಿದ್ದಾಗ ನಡೆದ ಮದುವೆಗೆ ವ್ಯಾಲ್ಯೂ ಇಲ್ಲ ಅಂತ. ಬಟ್ ನನಗೆ ಈಗ ಎಲ್ಲ ನೆನಪಾಗಿದೆ ಅಲ್ವಾ? ಆ್ಯಂಡ್ I accepted. But ನೀನು ಎಷ್ಟೆಲ್ಲ ಹಾಡ್ತಿದ್ಯಾ, ಚಿಟಿಕೆ ಹೊಡೆಯೋದ್ರೊಳಗೆ ಗೊತ್ತು ಮಾಡ್ಕೋತೀಯಾ ಬೇರೆಲ್ಲ ವಿಷಯನ? ನಿನ್ನ ಜೊತೆ ಎಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಗೊತ್ತಾಗ್ಲಿಲ್ವಾ ಇನ್ನು? ನನಗೆ ತೊಂದರೆ ಆದಾಗ ಎಲ್ಲರ ಮುಂದೆ ನಿನ್ನ ಬಂದು ತಬ್ಬಿ ನನ್ನ ದುಃಖನ ಹೊರಗಾಕಿದ್ದೀನಿ. ಇನ್ನೂ ಹೇಳಬೇಕು ಅಂದುಕೊಂಡ್ರೆ ನಾನು ನನ್ನ ಗುರಿನೇ ಬದಲಿಸಿದ್ದೀನಿ. ವೈಭವ್ನ ಮದುವೆಯಾಗಿ ಅವರಪ್ಪನಿಗೆ ಪಾಠ ಕಲಿಸ್ಬೇಕು ಎಂದು ಪ್ಲಾನ್ ಮಾಡಿದ್ದನ್ನೇ ಬದಲಿಸಿದ್ದೀನಿ. ಯಾಕೆ ಗೊತ್ತಾ? ನಿನಗಾಗಿ. ಇನ್ನು ಆ ರಾಗಿಣಿ ಜೊತೆ ಜಗಳ ಮಾಡಿಕೊಂಡು ಅವಳೆಲ್ಲ ಅಬಾರ್ಷನ್ ರಿಪೋರ್ಟ್ ರಾಜ್ ಕೈಯಲ್ಲಿ ಸಿಗೋ ಥರ ಮಾಡಿ ಅವಳು ಇಂಡಿಯಾನೇ ಬಿಟ್ಟು ಹೋಗೋ ಹಾಗೆ ಮಾಡಿದ್ದೀನಿ. ನನ್ನ ಫ್ರೆಂಡ್ ಅಚಲ ನಿನ್ನ ಇಷ್ಟಪಡ್ತಿದ್ಲು, ನೀನು ನನ್ನ ಗಂಡ ಎಂದು ಗೊತ್ತಾದ ಮೇಲೆ ಅವಳನ್ನು ಡ್ರಾಪ್ ಮಾಡು ಎಂದು ಅವಳ ಫ್ರೆಂಡ್ಶಿಪ್ನೇ ಬಿಟ್ಟಿದ್ದೀನಿ. ನಿನಗೆ ಇಷ್ಟ ಅಂತ ಸೀರೆ ಉಡೋದು ಕಲ್ತಿದ್ದೀನಿ. ಒಂದು ದಿನಕ್ಕೂ ಒಂದು ಕಾಫಿ ಕಪ್ ಮಾಡಿದವಳಲ್ಲ. ಪ್ರತಿದಿನ ನಾನು ಅಡುಗೆ ಕ್ಲಾಸ್ಗೆ ಹೋಗ್ತಿದ್ದೀನಿ. ಯಾವಾಗಲೂ ನನ್ನ ಕೆಲಸ ಆಯಿತು ಅಂತ ಯೋಚಿಸೋಳು. ಈಗ ಸುಧಾಮನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೀನಿ ಗೊತ್ತಾ? ಆದರೂ ನೀನು ಬೇರೆ ಹುಡುಗಿ ಮದುವೆ ಆಗ್ತೀನಿ ಅಂತೀಯಾ? ಓಕೆ ಫೈನ್, ಹೋಗು. ಆದರೆ ನೀನು ಅವಳನ್ನು ಮದುವೆ ಆಗೋದ್ರೊಳಗೆ ನಿನ್ನ ತಲೆಗೆ ಒಂದು ಗತಿ ಕಾಣಿಸಿರ್ತೀನಿ. ನನಗೆ ಸಿಗದಿದ್ದು ಯಾರಿಗೂ ಬೇಡ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ನಿಂತ ಹುಡುಗಿ ನೋಡುತ್ತಾ ಕೈ ಕಟ್ಟಿ ಇವಳ ಮಾತನ್ನೇ ಕೇಳುತ್ತಿದ್ದ ಹಾದಿ ಜೋರಾಗಿ ಉಸಿರು ಬಿಟ್ಟು ಮುಗಿತಾ ಎಂದು ತಲೆನ ಒಂದು ಕಡೆ ವಾಲಿಸಿ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ಫೋನ್ ಕೊಡು ಎಂದು ಕೈ ಚಾಚಿದ.
ಆದ್ಯ ಕೋಪದಲ್ಲಿ ಶೂ ಎಂದು ಬಿರುಸಾಗಿ ಮುಂದೆ ಬಂದು ಅವನ ಕೆನ್ನೆಗೆ ಒಂದು ಹೇಟು ಹೊಡೆದು I love you, I love you angry man ಎಂದು ಗಟ್ಟಿಯಾಗಿ ಅವನನ್ನು ತಬ್ಬಿ, ಸ್ಟುಪಿಡ್ ಗಾಯ್, ಇನ್ನು ಹೇಗೆ ಹೇಳೋದು ಎಂದವಳು ಆದಿ ಎದೆಗೆ ಮುಖ ಒದಗಿಸಿ ಚಿಕ್ಕ ಮಕ್ಕಳು ಮುನ್ಸಿಕೊಂಡಂತೆ ನಿಂತಿದ್ದಾಳೆ. ಆದಿ ಸ್ಮೈಲ್ ಮಾಡಿ ಅವಳನ್ನು ಸ್ವಲ್ಪ ದೂರ ಸರಿಸೋಕೆ ನೋಡ್ದ. ಆದ್ಯ ಮುಖ ಪಂಚರ್ ಮಾಡಿಬಿಡ್ತೀನಿ, ಸುಮ್ಮನೆ ನಿಲ್ಲು ಎಂದಳು. ಆದಿ ನಗುತ್ತಾ ಸುಮ್ಮನೆ ನಿಂತು ತಾನು ಅವಳನ್ನ ತಬ್ಬಿ, ಹೀಗೆಲ್ಲ ಹೊಡೆದು ಬಡಿದು ಲವ್ ಮಾಡೋ ಮೊಂಡ ಹುಡುಗಿ ಇಡೀ ಪ್ರಪಂಚದಲ್ಲಿ ನೀನೇ ಅನ್ಸುತ್ತೆ ಎಂದ ನಗುತ್ತಾ. ಆದ್ಯ ಕೋಪದ ಮುಖ ಮಾಡಿ ಅವನ ಕಡೆ ನೋಡಿದ್ಲು. ಆದಿ ನಗುತ್ತಾ, ಹೀಗೆಲ್ಲ ನೋಡಬೇಡ, ಆಮೇಲೆ ನನ್ನ ತಾಳ್ಮೆ ಕೆಡುತ್ತೆ ಎಂದ. ಆದ್ಯ ಕೂಡ ನಗುತ್ತಾ, ಹೆಂಡ್ತಿ ಥರ ಹ್ಯಾಕ್ಟ್ ಮಾಡು ಅಂದು ಅಂದು ಕೊನೆಗೂ ಪಟಾಯಿಸ್ಬಿಟ್ಟೆ ಅಲ್ವಾ ಎಂದು ಪುಟ್ಟ ಗುದ್ದು ಕೊಟ್ಟು ಮುಂದೆ ಏನು ಮಾಡೋದು ಎಂದಳು. ಆದಿ, ಏನಿಲ್ಲ, ನನಗೊಂದು ಗಂಡು ಮಗು ಬೇಕು, ನಿನಗೆ ಎಂದ. ಆದ್ಯ, ಅದಕ್ಕೆ ಹೇಳೋದು ನಿನ್ನ ಈಡಿಯಟ್ ಆದಿ ಅಂತ ಎಂದು. ನಾನು ಹೇಳಿದ್ದು ಮಕ್ಕಳ ವಿಷಯ ಅಲ್ಲ, ಮನೇಲಿ ಹೇಗೆ ಹೇಳೋದು, ನಾನು ವೈಭವ್ಗೆ ಮೋಸ ಮಾಡಿದ ಫೀಲ್ ಆಗ್ತಿದೆ ಆದಿ ಎಂದಳು ಅವನನ್ನು ತಬ್ಬಿ. ಆದಿ, ಏನಿಲ್ಲ, ಅವನಿಗೆ ಬೇಕಾಗಿರೋದು ಒಳ್ಳೆ ಫ್ಯೂಚರ್, ಅದನ್ನು ನಾನು ಆಲ್ರೆಡಿ ಹುಡುಕಿದ್ದೀನಿ, ಈಗ ಅವನು ನೋಡೋದು ಬಾಕಿ ಇದೆ, ಅದಕ್ಕೆ ನೀನು ಅವನ ಬಳಿ ಸ್ವಲ್ಪ ಮಾತಾಡಿದ್ರೆ ಅವನು ತನ್ನಲ್ಲಿರುವ ನೋವನ್ನು ಹೊರಗೆ ಹೇಳ್ತಾನೆ. ಆಮೇಲೆ ನಿಧಾನಕ್ಕೆ ನಾನು ನಿನ್ನ ಮದುವೆ ಆಗಬೇಕು ಅಂದುಕೊಂಡಿದ್ದು ನಿಜ ಅಂದರೆ ಆಕ್ಸಿಡೆಂಟ್ನಲ್ಲಿ ಮೆಮೊರಿ ಲಾಸ್ ಆಗಿ ನಾನು ಆ ದಿನ ಮದುವೆ ಆಗಿದ್ದೀನಿ, ಅದಕ್ಕೆ ಈಗ ನಾನು ಅವನ ಜೊತೆಗೆ ಇರ್ತೀನಿ ಅನ್ನು ಎಂದ. ಆದ್ಯ ಅವನ ಶರ್ಟ್ ಬಟನ್ ತೆಗೆದು ಹಾಕೋದು ಮಾಡುತ್ತಾ, ಏ ಹೋಗು ಆದಿ, ಅದೇನೇ ಇದ್ರೂ ನೀನೇ ಮಾಡು, ನಾನೀಗ ಫ್ರೀ ಅಷ್ಟೇ ಎಂದಳು. ಅದನ್ನು ನೋಡಿದ ಆದಿ ತನ್ನ ಗಲ್ಲದ ಮೇಲೆ ಕೈ ಇಟ್ಟು, ಅಲ್ಲ ಚೇತನ್ಗೆ ಏನೋ ಒಂದು ಗತಿ ಕಾಣಿಸ್ತೀನಿ, ಸೇಡು ತೀರಿಸ್ಕೋತೀನಿ ಅಂತ ಮಾವನಿಗೆ ಹೇಳಿ ಬಂದಿದ್ಯಾ, ಈಗ ಎಲ್ಲ ಉಲ್ಟಾಗೋಯ್ತಾ ಎಂದ ಹುಬ್ಬಾರಿಸಿ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.